ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನ್ರಿ ಇದು, ಆ ಕಳಪೆಗೆ ಉತ್ತಮ ಬೆಲೆ ಇಲ್ವೇನ್ರಿ? ಉತ್ತಮ ಚಂದ್ರಪ್ರಭ ಏನ್ರಿ? ಅಪ್ಪ ಶಿವನೇ, ಅದು ಹೆಂಗ್ರಿ ಕೊಟ್ರಿ ಅವನಿಗೆ ಉತ್ತಮ? ಆಮೇಲೆ ಉತ್ತಮ ಸೆಲೆಕ್ಟ್ ಮಾಡಿದ್ದು ಯಾರು ಗುರು? ಕ್ಯಾಪ್ಟನ್ ಮಾಳು ಒಬ್ನೇನಾ ಅಥವಾ ಇಡೀ ಮನೆಯವ್ರು ಸೆಲೆಕ್ಟ್ ಮಾಡಿದ್ರ ಅಂತ. ಸೊ ಅದು ಹೆಂಗ್ರಿ ಒಬ್ರ ಮೇಲೆ ಬಿಡ್ತೀರಾ ಉತ್ತಮ ಅಂತ ಹೇಳ್ಬಿಟ್ಟು ನೀವು? ಬಿಗ್ ಬಾಸ್ ನಾಚಿಕೆ ಆಗಲ್ವೇನ್ರಿ ರೀ? ಚಂದ್ರಪ್ರಭ ಉತ್ತಮ ಅದು ಹೆಂಗ್ರಿ ರೀ? ಥೋ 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 ಥೋ, ಕಾವ್ಯ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡ್ದಂತ ನೀವು ಉತ್ತಮ ಕೊಡ್ತೀರಲ್ರಿ. ಅಪ್ಪ ದೇವ್ರೆ, ಇದು ಯಾರು ಮಾಡಿ ಕೊಟ್ಟಿರುವಂಥದ? ಅಯ್ಯಯ್ಯೋ, ಅದು ಯಾವ ಅರ್ಥದಲ್ಲಿ ಕೊಟ್ಟರು ಮಾರಾಯ ಅವನಿಗೆ ಉತ್ತಮ ಅಂತ. ಒಂದ್ಸರಿ ನೋಡಿದ್ರೆ ಇಡೀ ಮನೆ ಕಡೆಯಿಂದ ಉತ್ತಮ ಕೊಡಿಸ್ತೀರಾ, ಒಂದ್ಸರಿ ನೋಡಿದ್ರೆ ಬರೀ ಕ್ಯಾಪ್ಟನಿಂದ ಕೊಡಿಸ್ತೀರಾ. ಯಾವ್ದರ ಅರ್ಥದ ಮೇಲೆ ಕೊಡಿಸ್ತಿದ್ರ ಮಾರಾಯ ಬಿಗ್ ಬಾಸ್ ಈ ಸೀಸನ್ನ? ವರ್ಸ್ಟ್ ಸೀಸನ್ ಅಂದ್ರೆ ವರ್ಸ್ಟ್ ಸೀಸನ್ ಅಪ್ಪ ಇದು. ಅಯ್ಯಯ್ಯೋ ಶಿವನೇ, ಈ ರೇಂಜಿಗೆ ಕೆಟ್ಟ ಸೀಸನ್ ಆಗುರು ಇದು. ಉತ್ತಮ ತಗೊಂಡೋಗಿ ಚಂದ್ರಪ್ರಭಾ ಕೊಡ್ತೀರಲ್ಲ ಮಾರಾಯ ನೀವು. ಒಂದು ಸೀಸನಲ್ಲಿ ನೆನಪಿದೆ ನನಗೆ, ಇದೇ ಸುದೀಪ್ ಸರು ವೀಕೆಂಡಲ್ಲಿ ಉತ್ತಮನ ಚೇಂಜ್ ಮಾಡ್ತಾರೆ, ಅರ್ಹತೆ ಇರೋ ಇರೋನಿ ಕೊಡಿಸ್ತಾರೆ. ಬಟ್ ಇವಾಗ ಏನ್ರಿ ರೀ ಚಂದ್ರಪ್ರಭಾ ಉತ್ತಮ ಏನ್ರಿ, ಗಿಲ್ಲಿ ಕಳಪೆ ಏನ್ರಿ ರೀ? ನಾಚಿಕೆ ಆಗಲ್ವೇನ್ರಿ ಬಿಗ್ ಬಾಸ್? ನಾಚಿಕೆ ಆಗಲ್ವೇನ್ರಿ ನಿಮಗೆ? ಹಾಂ, ಏನ್ರಿ ಮಾಡ್ತಾ ಇದ್ರ ಈ ಸೀಸನ್ನ ತೊಗೊಂಡೋಗಿ ನೀವು? ಹಾಂ, ಥೋ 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 ಥೋ, ಯಪ್ಪ ಶಿವನೇ, ಒಂದು ಅವಕಾಶ ಕೊಟ್ಟ ಅಂತ ಹೇಳ್ಬಿಟ್ಟು ತೊಗೊಂಡೋಗಿ ಅವನಿಗೆ ಅರ್ಹತೆ ಇಲ್ಲದೆ ಇರೋನಿಗೆ ತೊಗೊಂಡೋಗಿ ಉತ್ತಮ ಕೊಡ್ತಾನಲ್ರಿ ಮಾಳು. ಹಿಂಗಾದ್ರೆ ಕಷ್ಟ ಇದೆ ಗುರು. ಎಮೋಷ್ನಲ್ ಎಲ್ಲ ಸೈಡಿಗೆ ಇಡು ಗುರು, ನೀನು ಸೈಡಿಗೆ ಇಟ್ಬಿಟ್ಟು ಆಡ್ಬೇಕು ಗುರು. ನಿನಗೆ ಸಹಾಯ ಮಾಡಿದ್ರು ಅಂತ ಹೇಳ್ಬಿಟ್ಟು ನೀವು ಉತ್ತಮ ಕೊಡ್ತಿದ್ಯಲ್ಲ ಗುರು ನೀನು, ಈ ರೇಂಜಿಗೆಲ್ಲ ಆಡಬಾರ್ದಪ್ಪ. ಥೋ ಯಪ್ಪ ಶಿವನೇ, ನಿಜವಾಗ್ಲೂ ಒಂದು ರೀತಿಯಲ್ಲಿ ಬೇಜಾರಾಗುತ್ತೆ ಗುರು. ಇವತ್ತಿನ ಎಪಿಸೋಡ್ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧ್ರುವ ಅಂತ ನಿನಗೇನೋ ಮಾರಿ, ನಿನಗೇನೋ ಬಂದಿದೆ ಇವತ್ತು ನಿನಗೆ. ಹಾಂ, ಗಿಲ್ಲಿ ನಿನ್ನ ಹೆಸರು ಎತ್ತದ್ನ, ರಿಷಾ ಜೊತೆಗೆ ಮಾತಾಡ್ತಿದ್ದ ಅವನು. ಸೊ ನೀನು ಯಾಕಯ್ಯ ಬಂದಿ ಒಳಗಡೆಗೆ? ಮಾತಾಡೋಣ ಅವನ ಬಗ್ಗೆ. ಓಕೆ, ಸೊ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ಬ್ರ್ಯಾಟ್ ಚಿತ್ರತಂಡ ಬಿಗ್ ಬಾಸ್ ಮನೆ ಒಳಗೆ ಎಂಟ್ರಿ ಆಗುತ್ತೆ. ಸೊ ಅವರ ಒಂದು ಬ್ರ್ಯಾಟ್ ಚಿತ್ರದ ಒಂದು ಪ್ರಮೋಷನ್ಗೋಸ್ಕರ ಆ್ಯಂಡ್ ಬರ್ತಾರೆ. ಬಂದಾದ್ಮೇಲೆ ಮಾತುಕತೆ ನಡೆಯುತ್ತೆ, ಎಲ್ಲ ನಡೀತೆ. ಆಲ್ರೆಡಿ ನೋಡಿದ್ರೆ ನೀವು, ನಾನು ಜಾಸ್ತಿ ಅದ್ರ ಬಗ್ಗೆ ಪುಂಗಕ್ಕೆ ಹೋಗೋದಿಲ್ಲ. ಸೊ ಅಲ್ಲಿ ಕ್ಯಾಪ್ಟನ್ ಅನೌನ್ಸ್ ಮಾಡ್ತಾರೆ. ಸೊ ನಾನು ಆಲ್ರೆಡಿ ನಿನ್ನೆ ಒಂದು ಎಪಿಸೋಡಲ್ಲಿ ಹೇಳಿದೆ. ಸೊ ಬ್ರ್ಯಾಟ್ ಚಿತ್ರತಂಡ ಬರುತ್ತೆ ಆ್ಯಂಡ್ ಒಂದು ಕ್ಯಾಪ್ಟನ್ ಯಾರು ಆಗಿ ಆಯ್ಕೆ ಆಗಿದ್ದಾರೆ ಅನ್ನೋದನ್ನ ಅವರೇ ಅನೌನ್ಸ್ ಮಾಡ್ಬೋದು ಅನ್ನೋ ರೀತಿಯಲ್ಲಿ. ಆ್ಯಂಡ್ ಇಲ್ಲಿ ಕ್ಯಾಪ್ಟನ್ ಮಾಳು ಅಂತ ಘೋಷಣೆ ಮಾಡ್ತಾರೆ, ಎಲ್ಲರೂ ಕೂಡ ಖುಷಿ ಆಗ್ತಾರೆ, ಎಲ್ಲರೂ ಕೂಡ ಸೆಲೆಬ್ರೇಟ್ ಕೂಡ ಮಾಡ್ತಾರೆ. ಜೊತೆಗೆ ಅಶ್ವಿನಿ ಆ್ಯಂಡ್ ಟೀಮ್ ಅವರು ಸಿಕ್ಕಾಪಟ್ಟೆ ಸ್ವಲ್ಪ ಖುಷಿ ಜಾಸ್ತಿನೇ ಆಗಿದ್ರು ಅಂತ ಅನ್ಸುತ್ತೆ, because ಕಾವ್ಯ ಆಗ್ಲಿಲ್ಲ ಅನ್ನೋವಂಥ ಖುಷಿ ಅವ್ರಿಗೆ ಇತ್ತು ಅಂತ ಅನಿಸ್ತಾ ಇದೆ. ಮಾಳು ಆಗಿದ್ದಕ್ಕೆ ಒಂದು ನ್ಯೂಟ್ರಲ್ ಕಂಟೆಸ್ಟೆಂಟು, ಸೊ ಎಲ್ಲರೂ ಕೂಡ ಖುಷಿ ಪಟ್ಟರು. ಬಟ್ ಅವನಿಗೆ ಕೂಡ ಅವನಿಗೆ ಆಶ್ಚರ್ಯ ಅದು, ನಾನು ಕ್ಯಾಪ್ಟನು, ನಾನು ಉತ್ತಮ, ನನಗೆ ಹೆಂಗೆ ಸಿಕ್ಕುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ ಅನ್ನೋ ರೀತಿಯಲ್ಲಿ ಅಭಿ ಹತ್ರ ಹೇಳ್ಕೊಂತಿದ್ದ. ಅದೇ ಎಕ್ಸ್ಪೆಕ್ಟ್ the unexpected ಅಂತಾರಲ್ಲ, ಅದು ಮಾಳು ಇದರಲ್ಲಿ ನಿಜ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲಿ ಸುದಿ ಒಂದು ಮಾತು ಹೇಳ್ತಿದ್ದ, ಇದನ್ನ ಆಕ್ಚುಲಿ ಎರಡು ಮೂರು ಸರಿ ರಿಪೀಟ್ ಮಾಡ್ದ, ಮೇ ಬಿ ಕಾವ್ಯಗೆ ಉರ್ಸೋ ರೀತಿಯಲ್ಲೇ ಇತ್ತು ಇದು. ಆಮೇಲೆ ಕಾವ್ಯ ಸರಿಯಾಗಿ ಕೊಟ್ಲು ಅಂತ ಹೇಳ್ಬೋದು. ಗಿಲ್ಲಿ ಏನಾದರೂ ಕಾಂಪಿಟೇಷನ್ ಇದ್ದಿದ್ರೆ ಪಕ್ಕ ಅವನೇ ವಿನ್ ಆಗ್ತಿದ್ದ. ಹೊರಗಡೆ ಅವನಿಗಿರುವಂಥ ಸೌಂಡ್ಗೆ ಅವನೇ ಫಿಕ್ಸು ಕ್ಯಾಪ್ಟನ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ. ಒಂದ್ಸರಿ ಓಕೆ, ಅದು ಬಿಟ್ಬಿಟ್ಟು ಮಾಳುಗೇನೋ ಅಲ್ಲಿ ಒಳಗಡೆಗೆ ರೂಮ್ ಒಳಗಡೆ ಎಂಟ್ರಿ ಕೊಡಿಸ್ಲಿಕ್ಕೆ ಎಲ್ಲರೂ ಬಂದು ಕೂಗ್ತಾ ಇರ್ತಾರೆ, ಎಲ್ಲರೂ ಇರ್ತಾರೆ. ಸೊ ಆ ಟೈಮಲ್ಲೂ ಕೂಡ ಅಷ್ಟೇ, ಅವ್ರು ಕಾವ್ಯ ಹತ್ರನೇ ಹೋಗಿ ಹೇಳ್ತಾನೆ, ಸುದಿ ಗಿಲ್ಲಿ ಇದ್ದಿದ್ರೆ ಅವನೇ ಮಾಳು ಜಾಗದಲ್ಲಿ ಇರ್ತಿತ್ತ ಅಂತ. ಅಂದ್ರೆ ಇದು ಇಂಡೈರೆಕ್ಟ್ ಆಗಿ ಕಾವ್ಯ ಅವ್ನ ಲೆಟರ್ ತರಲಿಲ್ಲ ಅನ್ನೋ ಒಂದು ಮಾತು ಇಟ್ಕೊಂಡೇನೆ ಅವಳಿಗೆ ಒಂಥರ ಟಾಂಟ್ ಕೊಡಬೇಕು ಅನ್ನೋ ರೀತಿಯಲ್ಲೇ ಮಾಡಿರುವಂಥದ್ದು. ಅಲ್ಲಿ ಕಾವ್ಯ ಸರಿಯಾಗಿ ಹೇಳಿದ್ದು, ಇನ್ನೊಂದು ಸರಿ ಈ ಥರ ಹೇಳಿದ್ರೆ ಸರಿ ಇರಲ್ಲ. ಸೊ ಆಲ್ರೆಡಿ ನಾನು ಸುಮ್ ಪದೇ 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 ಹೇಳ್ತಾ ಇರೋ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಅಂಡ್ ಇದಾದ್ಮೇಲೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆದ್ಮೇಲೆ ಮಾಳು ಅವರು ಸೊ ಮನೆ ಕೆಲಸಗಳನ್ನ ಅಲ್ಲಿ ಹಂಚುವಂತ ಒಂದು ಕಾರ್ಯಕ್ರಮ ಇಟ್ಕೊಂತಾರೆ. ಸೊ ಬ್ರೀಫಿಂಗ್ ಅನ್ನೋ ರೀತಿಯಲ್ಲಿ. ಅಂಡ್ ಎಲ್ಲರೂ ಕೂಡ ಮನೆ ಕೆಲಸನ ಹಂಚ್ತಾನೆ. ಅಲ್ಲಿ ಗಿಲ್ಲಿ ಸ್ವಲ್ಪ ಕ್ವಾಟ್ಲೆ ಮಾಡ್ತಾ ಇದ್ದ, ವೈಸ್ ಕ್ಯಾಪ್ಟನ್ ಹಾಗೆ ಹೀಗೆ ಅನ್ಕೊಂಡು ಅವ್ನು ಯಾರಿದ್ರು ಕೂಡ ಇದ್ದೇ ಇರುತ್ತೆ ಬಿಡಿ, ಏನು ಮಾಡೋಕ್ಕಾಗಲ್ಲ, ಜಸ್ಟ್ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಅನ್ನೋ ರೀತಿಯಲ್ಲಿ. ಅಂಡ್ ಸ್ವಲ್ಪ ಮಾಳುಗೆ ಕಷ್ಟ ಆಗುತ್ತೆ ಈ ಒಂದು ವಾರ, ಬಟ್ ಅದು ಫಸ್ಟ್ ಡೇನೆ ತೋರಿಸ್ಬಿಟ್ಟ ಗಿಲ್ಲಿ ಸೊ ಕ್ವಾಟ್ಲೆ ರೀತಿಯಲ್ಲಿ. ಅಂಡ್ ಅಲ್ಲಿ ಎಲ್ಲರೂ ಕೂಡ ಒಪ್ಕೊಂತಾರೆ ಯಾವ್ಯಾವ ಟೀಮ್ಗೆ ಹೋಗಬೇಕು ಎಲ್ಲ ಓಕೆ. ಬಟ್ ರಿಷಾಗೆ ಸೊ ಬಾತ್ರೂಮ್ ಅಂತ ಹೇಳಿದ ತಕ್ಷಣ ನನಗೆ ಬಾತ್ರೂಮ್ ಆಗಲ್ಲ, ನನಗೆ ಪರ್ಸನಲ್ ಪ್ರಾಬ್ಲಮ್ ಇದೆ, ಹಾಗಿದೆ ಹೀಗಿದೆ ಅಂತಂದ್ರು. ಬಟ್ ಮಾಳು ಕೇಳಿಲ್ಲ, ಮಾಡಬೇಕಾಗತ್ತಪ್ಪ, ಏನು ಮಾಡೋಕ್ಕಾಗಲ್ಲ, ಮತ್ತೆ ಚೇಂಜ್ ಮಾಡ್ತೀನಿ ನಾನು ಮೂರು ದಿನ ಆದಮೇಲೆ, ಸೊ ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ. ಬಟ್ ಅದಾದಮೇಲೆ ಅವನು ಮೇ ಬಿ ಚೇಂಜ್ ಮಾಡ್ದ ಅನ್ಸುತ್ತೆ, ಅಲ್ಲಿ ಕೊಡಲಿಲ್ಲ ಯಾರಿಗೆ, ರಿಷಾಗೆ. ಬಟ್ ಅದಾದಮೇಲೆ ರಿಷಾ ಹೇಳ್ತಾಳೆ ಧ್ರುವಂತ ಹತ್ರ ಮೇ ಬಿ ಒಬ್ಳೆ ಅಳ್ತಾ ಕೂತಿದ್ಲಲ್ಲಿ, ಸೊ ಮಾಳು ಟಾರ್ಗೆಟ್ ಮಾಡ್ತಿದ್ದೆ, ನನ್ನ ಪರ್ಸನಲ್ ಟಾರ್ಗೆಟ್ ಮಾಡ್ತಾನೆ. ಏ ಯಮ್ಮ ಎಲ್ಲಿದ್ಯಾ ತಾಯಿ ನೀನು, ಎಲ್ಲಿ ನಡ್ಕೊಂಡ್ ಬಂದಾರ ಮರ ಇವಳಿಗೆ, ಒಂದು ಬಾತ್ರೂಮ್ ಕ್ಲೀನ್ ಮಾಡುವಂಥದಕ್ಕೆ ಪರ್ಸನಲ್ ಟಾರ್ಗೆಟ್ ಅಂತೆ. ಅದ್ರಲ್ಲಿ ಇನ್ನೊಂದು ಮಾತು ಹೇಳ್ತಾಳೆ, ಅವನಿಗೆ ಸೇವ್ ಮಾಡಿದ್ದೆ ತಪ್ಪಾಯಿತು, ಸೊ ಸೇವ್ ಮಾಡಬಾರ್ದಾಗಿತ್ತು ಹಾಗೆ ಹೀಗೆ ಅಂತ ಮಾತಾಡ್ತಾವಳೆ. ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಯಾವ ಇವಳಿಗೆ ಯಾವಾಗ ಸಿಕ್ಕಿತ್ತಪ್ಪ ಅವನಿಗೆ ಸೇವ್ ಮಾಡುವಂಥದ್ದು ಅವಕಾಶ ಗೊತ್ತಿಲ್ಲ ನನಗೆ. ಹಾಂ, ಎಂತ ಇದು ಅಂತಂದರೆ ಏನೊಂದು ಬಾತ್ರೂಮ್ ಕ್ಲೀನ್ ಮಾಡೋಕ್ಕಾಗಲ್ಲ ನಿಮಗೆ, ನೀವೇನು ಒಳ್ಳೆ ಮೇಗಿಂದ ಇಂದ್ರಲೋಕ ಚಂದ್ರಲೋಕದಿಂದ ಏನಾದರೂ ಉದುರ್ಬಿಟ್ಟಿದ್ರಾ ಅಂತ. ಒಂದು ಬಾತ್ರೂಮ್ ಕ್ಲೀನ್ ಮಾಡೋ ಅಂದರೆ ಆ ರೇಂಜಿಗೆ ರಾದ್ದ ಅಂತ. ಎಲ್ಲ ಕ್ಯಾಮ್ರಾಗಳಿಗೆ ಮಣ್ಣು ಎರಚೋ, ಕಣ್ಣಿಗೆ ಮಣ್ಣು ಎರಚೋ ಒಂಥರ ಈ ನಾಟಕಗಳಿವೆಲ್ಲನೂ. ಏನು ಜನಗಳೇನು ಬಕ್ರ ಅನ್ಕೊಂಡ್ಬಿಟ್ಟಿದ್ದೀರಾ? ಬಾತ್ರೂಮ್ ಕ್ಲೀನ್ ಮಾಡೋಕ್ಕಾಗಲ್ವ ನಿಮಗೆ? ಅಲ್ಲೇ ಹೋಯ್ತೀರಾ, ಅಲ್ಲೇ ಮಾಡಿ ಬರ್ತೀರಾ? ಒಂದು ಬಾತ್ರೂಮ್ ಕ್ಲೀನ್ ಮಾಡಂದರೆ ಡೌಗಳು, ಆಹಾ ಹಾ, ಸಿಂಪತಿ ನಾಟಕ ಅಂತಾರಲ್ಲ ಇದೆ ಅದು. ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಆ್ಯಂಡ್ ರಿಷಾ, ಅಶ್ವಿನಿ, ಧ್ರುವ ಅಂತವರೆಲ್ಲ ಕೂತಿರ್ತಾರೆ. ಗಿಲ್ಲಿ ಬಂದ್ಬಿಟ್ಟು ರಿಷಾಗೆ ಸ್ವಲ್ಪ ಅವಾಗವಾಗ ಕಾಲು ಎಳಿತಾ ಇರ್ತಾನೆ, ಅವರಿಬ್ಬರದ್ದು ನಡೀತಾ ಇರುತ್ತೆ. ಗಿಲ್ಲಿ ಹೇಳುವಂಥದ್ದು, ರಿಷಾ ಬಂದು ಜಸ್ಟ್ ಮೂರು ವಾರ ಆಗಿದೆ, ನಾವೇ ಸೀನಿಯರು, ರಿಷಾಗೆ ಕ್ಯಾಪ್ಟನ್ಸಿ ಕೊಟ್ಟರೆ ಮಾಡಕ್ಕೆ ಬರಲ್ಲ ಅಂತ ಒಂದು ಮಾತು ಹೇಳ್ತಾನೆ. ಅವರಿಬ್ಬರದ್ದು ಅಲ್ಲಿ ಮಾತುಕತೆ ನಡೀತಾ ಇರುತ್ತೆ. ನೀನೇನು ಭಾರಿ ಮಾಡ್ತೀಯಾ, ನನಗೆ ಕೊಡ್ಲಿ ಮಾಡಿ ತೋರಿಸ್ತೀನಿ ಹಾಗೆ ಅಂತ ರಿಷಾ ಮಾತಾಡ್ತಾಳೆ. ಮುಚ್ಕೊಂಡಿರ್ಬೇಕು ತಾನೆ ಧ್ರುವಂತು. ಅದೇನು ಹೇಳ್ತಾನೆ ಅಂತಂದ್ರೆ, ಧ್ರುವಂತ ಹೇಳುವಂಥದ್ದು ಅಶ್ವಿನಿ ಹತ್ರ, ಸೊ ಇವನಿಗೆ ಇನ್ಸಲ್ಟ್ ಮಾಡೋಕ್ಕೆ ಅಂತಾನೆ ಪೇಮೆಂಟ್ ಕೊಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಹೆಂಗಂದ್ರೆ ಏನು, ಆ ರಿಷಾ ಜೊತೆಗೆ ಒಂದೇನು ಮಾತಾಡ್ತಾನೆ, ರಿಷಾಗೂ ಬೈದ್ರೆ ಅಥವಾ ಅವ್ರಿಗೆ ಆಡ್ಕೊಂಡ್ರೆ ನಿನಗೇನು ಗುರು ಪ್ರಾಬ್ಲಮ್ಮು? ಈ ಕಿತ್ತಾಟಕ್ಕೆ ನಾಂದಿ ಹಾಡ್ದಂತವನೇ ಇವನು, ಮುಚ್ಕೊಂಡು ಕೂರ್ಬೇಕಾಗಿತ್ತು, ಅವಶ್ಯಕ ಅನವಶ್ಯಕವಾಗಿ ಒಳಗಡೆಗೆ ಎಂಟ್ರಿ ಕೊಡುವಂಥದ್ದು ಏನಿತ್ತು. ಅಲ್ಲಿ ರಿಷಾ ಹೇಳಿದ್ರು ಸ್ವಲ್ಪ ನಯ ನಾಜುಕು ಕಲ್ತ್ಕೊ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಾಳೆ. ಆಹಾ ಹಾ, ನಯ ನಾಜುಕು ಅನ್ನೋದು ಗಿಲ್ಲಿ ಕಲ್ಕೋಬೇಕು, ಅದು ನಿನ್ನಿಂದ. ಆಹಾ ಯಪ್ಪ, ಬಾಯಿ ಬಿಟ್ರೆ ಲೋ ಹೋಗಲೋ ಬಾರಲೋ ಹೋಗಲೇ ಬಾರಲೇ ಅನ್ನೋವಂಥ ನೀನು, ನಿನ್ನಿಂದ ಅವನು ನಯ ನಾಜುಕು ಕಲ್ಕೋಬೇಕಾ? ಫಸ್ಟ್ ಹೆಣ್ಣಾಗಿ ನೀನು ಕಲ್ತ್ಕೋ. <laughs> ಅಲ್ಲಿ ಗಿಲ್ಲಿ ಸರಿಸರಿಯಾಗಿ ಹಾಕಿ ಕೊಟ್ಟಾನೆ ಅಂತ ಹೇಳ್ಬೋದು, ಅವ್ನು ಬಿಡ್ತಾನ? ಇಬ್ರು ಕೂಡ ಸರಿ ಸರಿಯಾಗಿ ಕೊಟ್ಟ. ಅದಾದ್ಮೇಲೆ ಅಲ್ಲಿ ಸೊ ಅಲ್ಲಿ ಕುತ್ಕೊಂಡು ಗಿಲ್ಲಿಗೆ ಒಂದು ರೀತಿಯಲ್ಲಿ ಹೆಸರಿಡಕ್ಕೆ ಸ್ಟಾರ್ಟ್ ಮಾಡೋರು ಇವರೆಲ್ಲ ಕುತ್ಕೊಂಡು. ಅಲ್ಲಿ ಅಶ್ವಿನಿ, ಇನ್ ಕೆಲವರು ಇದಾರಲ್ಲ ಚಂದ್ರಪ್ರಭಾ, ಇವರೆಲ್ಲ ಸೇರ್ಕೊಂಡು ಅವನಿಗೆ ಹೆಸರಿಡ್ತಾವ್ರೆ. ಅಂದ್ರೆ ಈ ಮೈಗಳ ಅನ್ನುವಂಥದ್ದು, ತಲೆ ಹರಟೆ ಅನ್ನುವಂಥದ್ದು, ಆ ಮಾತಿನ ಮಲ್ಲ ಅನ್ನುವಂಥದ್ದು, ಕಳಪೆ ಅನ್ನುವಂಥದ್ದು. ಕಳಪೆ ಅಂದ ತಕ್ಷಣ ಈ ವರ್ಡು ಈ ವರ್ಡ್ ಅವನಿಗೆ ಸೂಟ್ ಆಗುತ್ತೆ ಅಂತ ಧ್ರುವಂತು. ಮುಚ್ಕೊಂಡು ಕೂರ್ಬೇಕು ತಾನೆ, ಹಂಗಂದ್ರೆ ಅವ್ನು ಬಿಟ್ಬಿಡ್ತಾನೆ ನಿನಗೆ? ಹಾ, ಒಂದು ಒಳ್ಳೇದು ಮರೆಯ ನಿನ್ನ ಬಗ್ಗೆ ಅಂತ ಅಲ್ಲಿ ಗಿಲ್ಲಿಗೆ ಮಾತಾಡುವಂಥದ್ದು.
ಒಳ್ಳೆ ಮಾತಾಡ್ದೇನೆ ನನಗೆ ಕಿಚ್ಚನ ಚಪ್ಪಾಳೆ ಸಿಕ್ತಾ ಅಂತ ಗಿಲ್ಲಿ ಕಡೆಯಿಂದ ಕೊಟ್ಟ. ಆಮೇಲೆ ಧ್ರುವಂತ ಅಷ್ಟೇ ಎಲ್ಲ ಉರ್ಕೊಂಡ್ಬಿಟ್ಟು ಇನ್ನೇ ನನಗೆ ಗುಮ್ತಾನೆ ಅನ್ಕೊಂಡು ನನ್ನ ಬಗ್ಗೆ ನೀನು ಹಾಯ್ ಬಾಯ್ ಬಿಟ್ಟು ಬೇರೆ ಏನು ಮಾತಾಡಬೇಡ ಅಂತ ಹೇಳ್ತಾನೆ. ನಾನು ಯಾಕೆ ಮಾತಾಡಬಾರ್ದು, ನಾನು ಮಾತಾಡ್ತೀನಿ ಅಂತ ಈ ಕಡೆಯಿಂದ ಅಲ್ಲಿಂದ ಶುರು ಆಗುತ್ತೆ ನೋಡಿ ಕಿತ್ತಾಟ. ನನ್ನ ಬಗ್ಗೆ ಯಾಕೆ ತಮಾಷೆ ಮಾಡ್ತೀನಿ ನೀನು, ನನ್ನ ಕಾಲು ಎಳೆದು ತಮಾಷೆ ಮಾಡಬೇಡ, ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ, ಸ್ಯಾಟರ್ಡೆ ಸಂಡೇ ನನ್ನ ಬಗ್ಗೆ ಏನಾದರೂ ಮಾತಾಡೋದು ಸರಿಗಿರಲ್ಲ, ನಾನು ಸುದೀಪ್ ಸರ್ ಹತ್ರ ಹೇಳ್ತೀನಿ. ಏ ಗುರು, ಅವ್ರು ಅವನದು ರಾಶಿ ರಿಷಾದ್ ಏನೋ ನಡೀತಾ ಇತ್ತು, ನೀನು ಯಾಕೆ ಗುರು ಒಳಗಡೆ ಕೈ ತಲೆ ಹಾಕ್ದೆ ನೀನು? ನಿನ್ನ ಎಷ್ಟಿದಷ್ಟು ನೋಡ್ಕೋಬೇಕು ತಾನೇ ನೀನು. ನೀನು ಬೇರೆಯವ್ರನ್ನ ಮುಂದೆ ಇಟ್ಬಿಟ್ಟು ನೀನು ಯಾಕೆ ನಾಟಕ ನೋಡ್ತೀಯಾ? ನಿನಗೆ ಆ ಥರ ಏನಾದರೂ ಇದ್ದರೆ ಡೈರೆಕ್ಟಾಗಿ ಹೇಳೋನಿಗೆ ಹೋಗಿ ನನ್ನ ನನ್ನ ಬಗ್ಗೆ ಮಾತಾಡ್ಬೇಡ ಅಂತ. ಅದನ್ನೆಲ್ಲ ಬಿಟ್ಬಿಟ್ಟು ಇಂಡೈರೆಕ್ಟಾಗಿ ಏನಕ್ಕೆ ಮಾತಾಡ್ತೀಯ ನೀನು? ಒಳಗಡೆ ಕಿಚನಲ್ಲಿ ಕೂಡ ಹೇಳ್ತಾ ಇದ್ರು ಗಿಲ್ಲಿ ಯಾವಾಗಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸರಿ ಇರಲ್ಲ ಅಂತ ಅಬ್ಬು ಅಭಿ ಹೇಳ್ತಾ ಇದ್ರು. ಅಂಡ್ ಅದಾದ್ಮೇಲೆ ರಘು ಕೂಡ ಹಂಗೆ ಅಂತ ಇದ್ರು. ಸೊ ಜಾಸ್ತಿ ಕೆಲವು ಟೈಮಲ್ಲಿ ಆಗುತ್ತೆ, ಅದು ಸರಿಯಲ್ಲ ಅನ್ನೋ ರೀತಿಯಲ್ಲಿ ಅವರು ಕೂಡ ಹೇಳಿದ್ರು. ಅಂಡ್ ಕಾವ್ಯ ಕೂಡ ಅದೇ ಹೇಳಿರುವಂಥದ್ದು, ಅಂದರೆ ಒಬ್ಬರನ್ನ ಕೆಳಗಡೆ ಇಟ್ಟು ಕಾಮಿಡಿ ಮಾಡಬೇಡ, ಯಾಕಂದ್ರೆ ಹೊರಗಡೆಗೆ ಕೆಟ್ಟದಾಗಿ ಹೋಗ್ಬೋದು ಅನ್ನೋ ರೀತಿಯಲ್ಲಿ. ಸೊ ಅಲ್ಲಿ ಕಾವ್ಯ ಕೂಡ ಸ್ವಲ್ಪ ಏನೋ ಬುದ್ಧಿ ಮಾತು ಹೇಳಿದ್ರು ಅಂತ ಅನ್ಸುತ್ತೆ. ಬಟ್ ನನ್ನ ಪ್ರಕಾರ ಈ ಧ್ರುವಂತ ಅಂಡ್ ಈ ವಿಚಾರ ಬಂತಂದಾಗ, ಗಿಲ್ಲಿ ಅಂತ ಬಂದಾಗ ಇವತ್ತಿನ ಎಪಿಸೋಡಲ್ಲಿ ಧ್ರುವಂತೇನೆ ಅಲ್ಲಿ ಬಂದಿರುವಂಥದ್ದು ಮಧ್ಯದಲ್ಲಿ. ಸೊ ಅವ್ನು ಗಿಲ್ಲಿ ಏನು ಕೂಡ ತಪ್ಪಿರಲಿಲ್ಲ ಹಂಗೆ ನೋಡೋಕೆ ಹೋದ್ರೆ. ಓಕೆ, ಸೊ ಇದಾದ್ಮೇಲೆ ಇಲ್ಲಿ ಅಶ್ವಿನಿ ಆ್ಯಂಡ್ ರಾಶಿಕಾ ಮಾತಾಡ್ತಾರೆ. ಈ ರಾಶಿಕಾಗ ಅದು ಏನು ಬಂದಿದೆಯೋ ಗೊತ್ತಿಲ್ಲ ಗುರು, ಇವಳಿಗೆ ಅದಂತಾರಲ್ಲ ಈ ಹೋಗೋ ಕಾಲ ಬಂದಿದೆ ಅಂತಾರಲ್ಲ, ಹಂಗೆ ಬಂದಿದೆ ಅವಳಿಗೆ. ಸರ್ ಸುಮ್ಮನೆ ಅಶ್ವಿನಿ ಹತ್ರ ಹೋಗ್ಬಿಟ್ಟು ಈ ಕಾವ್ಯ ಮೂರು ವಾರದಿಂದ ಸೇಫ್ ಆಗಿದ್ದಾಳೆ, ನಾಮಿನೇಷನ್ಗೆ ಬಂದಿಲ್ಲ ಅನ್ನೋ ರೀತಿಯಲ್ಲಿ. ಅದಾದ್ಮೇಲೆ ಅಶ್ವಿನಿ ಹೇಳ್ತಾಳೆ ಅವನದು ಗಿಲ್ಲಿ ಕಾರ್ಡ್ ವರ್ಕ್ ಆಗ್ತಿದೆ ಅವಳಿಗೆ ಅನ್ನೋ ರೀತಿಯಲ್ಲಿ. ಆಮೇಲೆ ಗಿಲ್ಲಿ ಇದನ್ನಲ್ಲ, ಅವನು ಕಾವ್ಯ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಇಲ್ಲಿ ಗಂಟ ಬಂದಿದ್ದಾನೆ, ನೀವೆಲ್ಲ ಮೆಂಟ್ಲಾ ಅಂತ. ಒಂದ್ಸರಿ ಕಾವ್ಯದಿಂದ ಗಿಲ್ಲಿ ಅಂತೀರ, ಒಂದ್ಸರಿ ಅಂತೀರ ಗಿಲ್ಲಿಯಿಂದ ಕಾವ್ಯ ಅಂತೀರ. ಫಸ್ಟ್ ಡಿಸೈಡ್ ಮಾಡ್ಕೊಡ್ರಿ ನೀವು ಯಾರಿಂದ ಯಾರು ಅನ್ನೋವಂಥದ್ದು. ಯಾಕೆ ಆ ಜೋಡಿ ಕಂಡ್ರೆ ಇಡೀ ಮನೆ ಉರ್ಕೊಂಡು ಸಾಯ್ತಿದ್ರು? ಅದರಲ್ಲೂ ಮುಖ್ಯವಾಗಿ ಇವ್ರದಂಗೆ ಗ್ಯಾಂಗ್ ಇದೆ, ಈ ರಿಷಾ, ರಾಶಿಕಾ, ಹಾಂ ಇವ್ ಸುದಿ, ಅದರಲ್ಲಿ ಜಾನ್ವಿ ಬೇರೆ ಇವತ್ತಿನ ಎಪಿಸೋಡ್ ಸೇರ್ಕೊಂಡವಳೆ. ಗೊತ್ತಿಲ್ಲ ಗುರು, ಆ ಒಮ್ಮಂಗೆ ಒಂದು ಎರಡು ವಾರ ಕರೆಕ್ಟಾಗಿದ್ಲು, ಒಂದು ಉತ್ತಮ ಬೇರೆ ಸಿಕ್ಕಿತ್ತು, ಮತ್ತೆ ತಿರ್ಗಾ ಇವಾಗ ಅಶ್ವಿನಿ ಕಡೆ ಸೇರ್ಕೊಂಡಿದ್ದಾಳೆ. ಹಿಂಗಾದ್ರೆ ಉದ್ಧಾರ ಆಗಲ್ಲ. ಆ ಇಡೀ ಮನೆ ತಿರುಗಿ ಬಿದ್ದರೆ ಸರಿ ಹೋಗ್ತಾನೆ ಅಂತ ಅಶ್ವಿನಿ ಹೇಳ್ತಾರೆ. ಆ ಇವಾಗ ಗೊತ್ತಾಯ್ತು ತಾನೆ, ಅವ್ನು ಎದುರು ಹಾಕೊಬೇಕು ಅಂದ್ರೆ ಇಡೀ ಮನೆ ಬೇಕು ನಿಮಗೆ, ಒಬ್ಬೊಬ್ಬರಾದ್ರೂ ಹೋಗಿ ನಿಮ್ಮ ಕೈಲಿ ಆಗಲ್ಲ, ಇಡೀ ಮನೆ ಎದುರು ಹಾಕೊಂಡ್ರೆ ಏನಾದರೂ ಮಾಡ್ಬೋದೇನೋ. ಬಟ್ ಒಂದ್ಸರಿ ಟ್ರೈ ಮಾಡಿ ಎದುರು ಹಾಕೊಳ್ಳಿಕ್ಕೆ ಇಡೀ ಮನೆ ಗೊತ್ತಾಗುತ್ತೆ ಏನು ಅಂತ. ಅದಾದ್ಮೇಲೆ ಜಾನ್ವಿ ಅವರು ಗಿಲ್ಲಿ ಹತ್ರ ಬಂದು, ಗಿಲ್ಲಿ ಮತ್ತೆ ಎದುರುಗಡೆ ಇದ್ದಾಗ ಹೇಳ್ತಾರೆ, ಅಶ್ವಿನಿ ಅವ್ರ ಮನಸ್ಥಿತಿ ಫುಲ್ ಟ್ರಾನ್ಸ್ಪರೆಂಟ್ ಆಗಿದೆ, ಕ್ಲಿಯರ್ ಆಗಿದ್ದಾರೆ, ಸುಮ್ಮನೆ ಮಾತಲ್ಲಿ ಹತ್ರ ಅನ್ಬೋದು, ಬಟ್ ಇವಾಗ ತುಂಬ ಕ್ಲಿಯರ್ ಆಗಿದ್ದಾರೆ, ಮನಸ್ಸಲ್ಲಿ ಏನಿದೆ ಅದನ್ನೇ ಹೇಳ್ತಾರೆ ಅಂತ. ಅವಾಗ ಗಿಲ್ಲಿ ಹೇಳ್ದ, ಅವ್ವ ಸುಮ್ಮನಿರವ್ವ ತಾಯಿ, ಇಷ್ಟು ದಿನ ಒಂದು ಹೇಳಿ ಆ ಮಾತಾಡ್ಸಲ್ಲ ಮಾತಾಡ್ಸಲ್ಲ ಮನೆ ಒಳಗಡೆಗೆ ಹಾಗೆಲ್ಲ ಹೇಳಿ ತಿರ್ಗಾ ಇವಾಗ ಹಿಂಗೆಲ್ಲ ಮಾತಾಡ್ತಿಲ್ಲ ತಾಯಿ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ದೆ. ಕರೆಕ್ಟಾಗಿದೆ ಅಲ್ಲ, ಇಷ್ಟು ದಿನ ಅವಳು ಬಂದರೂ ಕೂಡ ಮಾತಾಡಲ್ಲ ನಾನು, ಹಾಗೆ ಹೀಗೆ ಅಂತ ಈ ಜಾನ್ವಿ ಪುಂಗ್ಬಿಟ್ಟು ಒಂದು ಅದೇನೋ ಲೆಟರ್ ಕೊಟ್ಟಿದ್ದಕ್ಕೋಸ್ಕರ ಈ ರೇಂಜ್ಗೆ ಬಕೆಟ್ ಇಡೋಕೆ ಸ್ಟಾರ್ಟ್ ಮಾಡಿಬಿಟ್ಲಲ್ಲ ಗುರು. ಆ ಎಷ್ಟು ಬೇಗ ಚೇಂಜ್ ಆಗ್ತಾರಪ್ಪ ಇವರೆಲ್ಲನೂ. ಇದಾದ್ಮೇಲೆ ಅಲ್ಲೊಂದು ಸನ್ ರಿಚ್ದು ಒಂದು ಚಟುವಟಿಕೆ ಕೊಡ್ತಾರೆ. ಸೊ ಅದರಲ್ಲೂ ಕೂಡ ಅಷ್ಟೇ ಎರಡು ಟೀಮ್ ಮಾಡ್ತಾರೆ. ಕಾಮೆಂಟ್ರಿ ಮಾಡುವಂಥವನು ಅವನು ಇವನಂತೆ ಚಂದ್ರಪ್ರಭಾ, ಇವನು ಬದಲು ಗಿಲ್ಲಿ ಕೊಟ್ಟರೆ ಅವನೇ ಸಖತ್ತಾಗಿ ಮಾಡ್ತಿದ್ದ ಅಲ್ಲಿ ಕಾಮೆಂಟ್ರಿನ, ಎಂತೆಂಥ ಟಾಸ್ಕ್ಗಳಿಗೆ ಕಾಮೆಂಟ್ರಿ ಮಾಡಿದಾನ ಅವನು. ಸೊ ಇಲ್ಲಿ ಅಟ್ಲೀಸ್ಟ್ ಆ ಟಾಸ್ಕ್ ಕೊಟ್ಟಿದ್ದೆ ಅವನಾದ್ರೂ ಮಾಡಿರೋನು. ಓಕೆ, ಇಲ್ಲಿ ಗಿಲ್ಲಿ ಟೀಮ್ ಒಂದಿರುತ್ತೆ ಆ್ಯಂಡ್ ಇನ್ನೊಂದು ಯಾರೋ ಟೀಮ್ ರಘು ಟೀಮ್ ಇರುತ್ತೆ. ಸೊ ಗಿಲ್ಲಿ ಟೀಮಲ್ಲಿ ಬೇರೆ ಬೇರೆ ಇರ್ತಾರೆ, ಬಟ್ ಗಿಲ್ಲಿ ಏನು ಕ್ಯಾಪ್ಟನ್ ಅಲ್ಲ, ಬಟ್ ಇವ್ರ ತಂಡ ಇರುತ್ತೆ. ಸೊ ಅಲ್ಲಿ ಗಿಲ್ಲಿ ಹೇಳುವಂಥದ್ದು, ಗಿಲ್ಲಿ ಏನು ಮಾಡ್ತಾನೆ, ಮೆಣಸಿನಕಾಯಿ ಎಲ್ಲ ತಂದು ಎತ್ಕೊಂಡ್ ಬಂದ್ಬಿಡ್ತಾನೆ ಇಲ್ಲಿ ಆ ಧ್ರುವಂತ ಹತ್ರ. ಅವ್ನು ಫುಲ್ ಉರ್ಕೊಂಡು ಲೈವ್ ಅಲ್ಲೆಲ್ಲ ನೋಡ್ಬೇಕು, ಕ್ಯಾಮ್ರಾ ಹತ್ರ ಎಲ್ಲ ಹೋಗ್ಬಿಟ್ಟು ಬಿಗ್ ಬಾಸ್ ಹಂಗೆ ಮಾಡ್ತಾವ್ ನೋಡಿ, ಹಿಂಗೆ ಮಾಡ್ತಾವ್ ನೋಡಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಉರ್ಕೊಂಡು ಸಾಯ್ತಾ ಇದ್ದ. ಸೊ ಕೊನೆಯಲ್ಲಿ ರಿಸಲ್ಟ್ ಜಾನ್ವಿ ಹೇಳುವಂಥದ್ದು ಗಿಲ್ಲಿಂದ ನಾವು ಪಾಯಿಂಟ್ಸ್ ಹೋಗ್ತಿದ್ದೆ ಅನ್ನೋ ರೀತಿಯಲ್ಲಿ ಒಂದು ಮಾತು ಹೇಳ್ತಾರೆ. ಆ್ಯಂಡ್ ಇಲ್ಲಿ ರಿಸಲ್ಟ್ ಬಂದು ರಘು ಟೀಮ್ ವಿನ್ ಆಗುತ್ತೆ ಒಂದು ಪಾಯಿಂಟಿಂದ, ಅಂದರೆ ಈ ಡೆಕೋರೇಟ್ ಮಾಡೋ ಇದರಲ್ಲಿ. ಸೊ ಒಂದು ಪಾಯಿಂಟ್ ಹೋಗಿ ಸೊ ಅಲ್ಲಿ ನಮ್ಮ ಮಾಳು ಅವರು ಅವರಿಗೆ ಯಾವುದು ರಘು ಟೀಮ್ನ ವಿನ್ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಅದಾದ್ಮೇಲೆ ಡಿಸ್ಕಷನ್ ಟೈಮಲ್ಲಿ ಹೇಳ್ತಾರೆ ಗಿಲ್ಲಿಯಿಂದನೇ ಸೋತ್ವಿ ಅನ್ನೋ ರೀತಿಯಲ್ಲಿ ಇವ್ರ ಟೀಮು ಕೂಡ ಮಾತಾಡ್ತಿದ್ದು, ಅಂದ್ರೆ ಗಿಲ್ಲಿ ಟೀಮ್ ಅವರು. ಬಟ್ ಇದೇನಾಗಿದೆ ಅಂತಂದ್ರೆ ಪ್ರಾಬ್ಲಮ್ ಗಿಲ್ಲಿ ಆ ಥರ ಮಾಡ್ಲಿಕ್ಕೆ ಒಂದು ಕಾರಣ ಇದೆ. ಸೊ ಜಾನ್ವಿ ಸ್ಟಾರ್ಟಿಂಗಲ್ಲೇ ಇನ್ನೂ ಟಾಸ್ಕೇ ಸ್ಟಾರ್ಟ್ ಆಗಿಲ್ಲ. ಸೊ ಅಲ್ಲಿ ಗಿಲ್ಲಿ ಅವ್ರ ಟೀಮಿಗೆ ಹೋಗಿದ್ದ, ಇವ್ನು ಯಾಕೆ ನಮ್ಮ ಟೀಮಿಗೆ ಬಂದ, ಇವ್ನು ನಮ್ಮ ನಮ್ಮ ಟೀಮಿಗೆ ಬೇಕೇ ಇರಲಿಲ್ಲ ಅನ್ನೋ ರೀತಿಯಲ್ಲಿ ಇದು ಇವನಿಂದ ಹುಷಾರಾಗಿರಿ ಹಾಗೆ ಹೀಗೆ ಅಂತ ಹೇಳಿದ್ಲಂತೆ. ಸೊ ಅದಕ್ಕೋಸ್ಕರ ಏನು ಮಾಡ್ದ ಅವನು, ಹಾಳಾಗುತ್ತೆ ಹಿಂಗೆ ಅಂದಮೇಲೆ ನಾನು ಖಂಡಿತವಾಗ್ಲೂ ಹಾಳೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವ್ನು ಬೇಕು ಅಂತಲೇ ಮಾಡಿರುವಂಥದ್ದಂತೆ. ಸೊ ಅಲ್ಲಿ ಕ್ಯಾಪ್ಟನ್ ಇವನು ಕೂಡ ಹೇಳ್ದ ಹಂಗೇನೆ ಮಾಳುನು, ಸೊ ಅವನಿಂದನೇ ಈ ಥರ ಆಗಿರುವಂಥದ್ದು ಅಂತ. ಯಾಕಂದ್ರೆ ಪದೇ ಪದೇ ಅವನು ಬ್ರೇಕ್ ಮಾಡ್ತಾ ಇದ್ದ, ಮೀನ್ಸ್ ಅಲ್ಲಿ ಕ್ವಾಟ್ಲೆ ಮಾಡ್ತಾ ಇದ್ದ ಅಡುಗೆ ಮಾಡೋ ಟೈಮಲ್ಲಿ. ಸೊ ಅದಕ್ಕೋಸ್ಕರ ನಾನು ಇವ್ರಿಗೆ ಕೊಟ್ಟೆ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು. ಬಟ್ ಅದ್ರ ಹಿಂದಿನ ವಿಚಾರ ಬೇರೆ ಇದೆ. ಸೊ ಜಾನ್ವಿ ಆ ಥರ ಹೇಳಿದ್ದಕ್ಕೆ ಇವನು ನಾನು ಹಾಳು ಮಾಡ್ತೇನೆ ಅಂತಾರಲ್ಲ, ನಾನು ಹಾಳೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಾಳು ಮಾಡ್ಬಿಟ್ಟು ಅಂತಲೇ ಹೇಳ್ಬೋದು. ಇದಾದ್ಮೇಲೆ ಲಕ್ಸುರಿ ಬರುತ್ತೆ. ಸೊ ಅಲ್ಲಿ ಆರು ಸಾವಿರ ಪಾಯಿಂಟಲ್ಲಿ ಮೂರು ಸಾವಿರ ಮಾತ್ರ ಅವರು ಪರ್ಚೇಸ್ ಮಾಡ್ತಾರೆ. ವೆಜ್ ಯಾರು ತಿಂತಾರೆ ಅವ್ರಿಗೇನು ತಗೊಳ್ಳಿಲ್ವಂತೆ. ಸೊ ಅದಕ್ಕೋಸ್ಕರ ರಘು ಮುಂದೆ ಎಲ್ಲರೂ ಕೂಡ ಮುಗಿಬಿದ್ದಿದ್ರು. ಅಂದರೆ ನಿಮಗೆ ಕನ್ನಡ ಬರಲ್ವಾ, ಕನ್ನಡ ಹೇಳಿದ ಅರ್ಥ ಆಗಲಿಲ್ವಾ ಹಾಗೆ ಹೇಗೆ ಅಂತ. ಅಟ್ಲೀಸ್ಟ್ ಮೂರು ಸಾವಿರ ರೂಪಾಯಿಗಾರ ಸಿಕ್ಕಿದಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ಅಷ್ಟಾದ್ರೆ ಎಂಜಾಯ್ ಮಾಡಿ ಅಟ್ಲೀಸ್ಟ್. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಮಾಳು ಸ್ವಲ್ಪ ಕಷ್ಟಪಡ್ತಿದ್ದ ಗಿಲ್ಲಿ ಕಡೆಯಿಂದ ಕೆಲಸ ಮಾಡಿಸ್ಲಿಕ್ಕೆ. ಅವನು ಸ್ವಲ್ಪ ಗೊತ್ತಲ್ಲ ನಿಮಗೆ, ಕ್ವಾಟ್ಲೆ ಕೊಟ್ಕೊಂಡು ಸ್ವಲ್ಪ ಓತ್ಲ ಹೊಡೆಯುವಂಥ ಜಾಸ್ತಿ. ಏ ಗಿಲ್ಲಿ ಯಾಕೋ ಕೆಲಸ ಮಾಡ್ತಿಲ್ಲ ಹಾಗೆ ಹೀಗೆ ಅಂತೆಲ್ಲ ಮಾಡ್ತಿದ್ದ. ಬಟ್ ಮಾಡ್ತೀನಣ್ಣ ಮಾಡ್ತೀನಣ್ಣ ಅಂತಲೇ ಹೇಳ್ದ. ಬಟ್ ಕಷ್ಟ ಇದೆ ಮಾಳುಗೆ. ಬಟ್ ಆದರೂ ಒಂದು ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡ್ತಿದ್ದಾನೆ. ನಾರ್ಮಲ್ ಆಗಿದ್ದಾಗ ಏನು ಸೈಲೆಂಟ್ ಆಗಿರ್ತಿದ್ನಲ್ಲ, ಸೊ ಆ ಥರ ಇಲ್ಲ. ಸೊ ಏನು ಎಲ್ಲೆಲ್ಲಿ ಮಾತಾಡಬೇಕು ಅಲ್ಲೆಲ್ಲಿ ಸ್ವಲ್ಪ ಜೋರಾಗೆ ಮಾತಾಡ್ತಿದ್ದಾನೆ. ಬಟ್ ಕೆಲವು ಡಿಸಿಷನ್ಗಳು ಖಂಡಿತವಾಗ್ಲೂ ಒಂದು ಸ್ವಲ್ಪ ಕರೆಕ್ಟಾಗಿ ತೊಗೊಬೇಕಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ಓಕೆ, ಆ್ಯಂಡ್ ಇದಾದಮೇಲೆ ಉತ್ತಮ ಮತ್ತು ಕಳಪೆ ನಡೀತೆ. ಫಸ್ಟಿಗೆ ಹೇಳಿರುವಂಥದ್ದೇನೆ ನಮ್ಮ ಮಾಳು ಅವರು ಚಂದ್ರಪ್ರಭಾ ಅಂತ ಉತ್ತಮ ಕೊಡ್ತಾರೆ, ಆ್ಯಂಡ್ ರಿಷಾ ಅಂತ ಬಂದರೆ ಕಳಪೆ ಕೊಡ್ತಾರೆ. ಚಂದ್ರಪ್ರಭಾಗ ಅದು ಯಾವ ಆ್ಯಂಗಲಿಂದ ಉತ್ತಮ ಕೊಟ್ಟಪ್ಪ, ಎಂಟರ್ಟೈನ್ಮೆಂಟು ಅದು ಇದು ಮನೇಲಿ ಇನ್ವಾಲ್ವ್ಮೆಂಟು ಎಲ್ಲ ಓಕೆ ಗುರು, ಹೆಂಗವ ಕೊಟ್ಟೆ ನೀನು? ಆ್ಯಂಡ್ ಬಿಗ್ ಬಾಸ್ ಅವರು ಅಷ್ಟೇ, ಅದು ಹೆಂಗೆ ಒಬ್ಬರ ಮೇಲೇ ಡಿಸೈಡ್ ಮಾಡ್ತಾರೆ ಇವರು? ಇಡೀ ಮನೆ ತಾನೇ ಮಾಡಬೇಕಾಗಿರುವಂಥದ್ದು ಉತ್ತಮ ಕಳಪೆನಾ? ಅದು ಕ್ಯಾಪ್ಟನ್ಲಿಂದ ಅದು ಹೆಂಗೆ ಕೊಡ್ತಾರೆ? ಅದು ಹಂಗೆ ನೋಡೋಕೋದ್ರೆ ಅದು ಜನತಾ ದರ್ಶನ ಅಂತ ಏನದೇನು ಜನರಿಂದ ಓಟ್ ಹಾಕ್ಸಿರೋದು ಕೂಡ ನನ್ನ ಪ್ರಕಾರ ಅದು ಸರಿಯಲ್ಲ. ಟಾಸ್ಕ್ ಮೇಲೆ ಅದು ಇದ್ರ ಮೇಲೇ ಅರ್ಥ ಮಾಡಬೇಕು. ಏ ಥೂ, ಎಲ್ಲ ಬೇಜಾರಪ್ಪ ಈ ಥರ ಮಾಡಿದ್ರೆ. ಆ್ಯಂಡ್ ಅಲ್ಲಿ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಸೊ ಉತ್ತಮ ಬಂದು ಚಂದ್ರಪ್ರಭಾ ಕೊಡ್ತಾರೆ, ಆ್ಯಂಡ್ ಕಳಪೆ ಬಂದು ನಮ್ಮ ಗಿಲ್ಲಿಗೆ ಬರುತ್ತೆ. ಗಿಲ್ಲಿ ಆ್ಯಂಡ್ ನಮ್ಮ ಇವರಿಗೆ ಸುದಿಗೆ ಜಾಸ್ತಿ ಬಂದಿರುವಂಥದ್ದು. ಬಟ್ ಅದರಲ್ಲಿ ಕೊನೆ ಕೊನೆಗೆ ನಮ್ಮ ಗಿಲ್ಲಿಗೆನೇ ಜಾಸ್ತಿ ಅದು ಅಂತಲೇ ಹೇಳ್ಬೋದು. ಇದು ಒಂಥರ ಎರಡು ಟೀಮ್ ಆಗಿಬಿಟ್ಟಿದೆ. ಈ ಕಡೆಗೆ ಅಶ್ವಿನಿ ಟೀಮು, ಸುದಿ ಟೀಮ್ ಒಂದು ಕಡೆಗಾದರೆ, ಸೊ ಆ ಕಡೆಗೆ ಯಾವುದು ನಮ್ಮ ಕಾವ್ಯ ಆ್ಯಂಡ್ the ಈ ಕಡೆಗೆ ಅಭಿಷೇಕ್ ದ ಇವರೆಲ್ಲ ಒಂದು ಕಡೆಗೆ ಆದ್ರು ಅಂತ ಹೇಳ್ಬೋದು. ಬಟ್ ಅಭಿ ಇವರಿಗೆ ಕೊಟ್ಟ ಅಂತ ಅನ್ಸುತ್ತೆ, ಗಿಲ್ಲಿಗೆ ಕೊಟ್ಟಿರುವಂಥದ್ದು, ಆ ಜಾನ್ವಿ ಇವನಿಗೆ ಕೊಟ್ಟಿರುವಂಥದ್ದು, ಅಂದರೆ ಆ ಟಾಸ್ಕಲ್ಲಿ ಸೋತಿರೋದಕ್ಕೆ ಇವನೇ ಕಾರಣ ಅನ್ನೋ ರೀತಿಯಲ್ಲಿ ಕೊಟ್ಟಿರುವಂಥದ್ದು. ಆ್ಯಂಡ್ ಇಲ್ಲಿ ಕಳಪೆ ಕೊಡುವಂಥ ಚಟುವಟಿಕೆಯಲ್ಲಿ ಧ್ರುವಂತ್ ವರ್ಸಸ್ ಇಲ್ಲಿ ಕಾವ್ಯ ಗಿಲ್ಲಿ ಆಗುತ್ತೆ. ಧ್ರುವಂತ್ ಅದೇ ಅದೇನು ಫುಲ್ ಎಲ್ಲ ಉರಿಯುತ್ತೆ ಅವನಿಗೆ. ಸೊ ಇಲ್ಲಿ ಗಿಲ್ಲಿಗೆ ಒಂದು ಕಳಪೆ ಕೊಡೋ ಟೈಮಲ್ಲಿ ಅಲ್ಲಿ ಕಾವ್ಯ ಹೆಸರು ಸೇರಿಸ್ಕೊಂಡು ಕೂಡ ಹೇಳ್ತಾನೆ, ಅದೇ ತಪ್ಪಾಗಿರುವಂಥದ್ದು. ಅಂದರೆ ಅವ್ನು ಹೇಳುವಂಥದ್ದು ಏನು ಅಂತಂದ್ರೆ ಇಲ್ಲಿ ಅವ್ರು ಧ್ರುವಂತ್ ಹೇಳುವಂಥದ್ದು ಏನು ಅಂತಂದ್ರೆ ಗಿಲ್ಲಿ ಅವರು ಮತ್ತೆ ಅವರ ಕಾವ್ಯ ಅಂತ ಮೆನ್ಷನ್ ಮಾಡ್ತಾನೆ. ಸೊ ಅವ್ರು ಬಿಟ್ಟರು ಮಿಕ್ಕಿದವರುಗಳು ಕೂಡ ತಮಾಷೆ ಮಾಡ್ಕೊಂಡು ಹಾಗೆ ಮಾಡ್ಕೊಂಡು ಹೀಗೆ ಮಾಡ್ಕೊಂಡಿರ್ತಾನೆ. ಸೊ ಅದರಿಂದ ಬೇರೆಯವರಿಗೆ ನೋವಾಗ್ತಿದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾನೆ. ಸೊ ಅಲ್ಲೇ ಕಾವ್ಯ ಅವ್ರು ಕೇಳ್ತಾರೆ, ಸೊ ನಮ್ಮ ಹೆಸರು ಯಾಕೆ ತಗೊಂತಿದ್ರ ಹಾಗೆ ಹೇಗೆ ಅಂತ. ಬಟ್ ಅಲ್ಲಿ ಅದಾದ್ಮೇಲೆ ಟಾಸ್ಕ್ ಮುಗ್ದಾದ, ಇದು ಮೀನ್ಸ್ ಚಟುವಟಿಕೆ ಮುಗ್ದಾದ್ಮೇಲೆ ಮಾತಾಡೋಣ ಅಂತ ಅಲ್ಲಿ ಸುಮ್ಮನಿರ್ತಾನೆ. ಸೊ ಕ್ಯಾಪ್ಟನ್ ಮಾಳು ಅವರು. ಅದಾದ್ಮೇಲೆ ಅಗೇನ್ ಕಿತ್ತಾಟ ಶುರುವಾಗುತ್ತೆ, ಧ್ರುವಂತ್ ಕಾವ್ಯ ವರ್ಸಸ್ ಗಿಲ್ಲಿ. ಸೊ ನಾನು ಹೇಳ್ತಾ ಇಲ್ವಾ, ಇದು ಬೇಕು ಬೇಕು ಅಂತಾನೆ ಅವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ನೀವು ಓಕೆ, ಅವ್ನು ಏನಾದ್ರು ಪ್ರಾಬ್ಲಮ್ ಇದ್ರೆ ಅದನ್ನ ಬಗೆಹರಿಸ್ಕೊಳ್ಳಿ, ಅಥವಾ ಸ್ಯಾಟರ್ಡೇ ಬಂದಾಗ ಅದ್ರ ಬಗ್ಗೆ ಮಾತಾಡಿ ಸುದೀಪ್ ಸರ್ ಹತ್ರ. ಸೊ ಅದೆಲ್ಲ ಬಿಟ್ಟು ಇಲ್ಲಿ ಕಾವ್ಯ ಹೆಸರು ತರ್ತಿದ್ರೆ ಅರ್ಥ ಆಗ್ತಿಲ್ಲ ನನಗೆ. ಓಕೆ, ಕಾವ್ಯ ಫ್ರೆಂಡ್ಶಿಪ್ ಮಾಡಿದ್ರೆ ತಪ್ಪ ಅವನ ಕಡೆಯಿಂದ. ನಿಮಗೆ ನಾನು ಮಧ್ಯಾಹ್ನ ಕೂಡ ಹೇಳಿದ್ದೀನಿ ಪ್ರೋಮೋ ಇದರಲ್ಲಿ, ನೇರವಾಗಿ ದಮ್ಮಿದ್ರೆ ನೀವು ನೇರವಾಗಿ ಫೈಟ್ ಮಾಡಿ ಅವನ ಹತ್ರ. ನೀವು ಕಾವ್ಯ ಕಡೆಯಿಂದ ಏನಕ್ಕೆ ಹೋಗ್ತಿದ್ರಾ?
ಸೊ ಅದು ಮಾಡ್ತಿರುವಂಥ ತಪ್ಪು ಅಂತ ನನಗನ್ಸುತ್ತೆ. ನೀವು ನೇರವಾಗಿ ಹೋಗಿ ರಿಷಾ ಆದರೂ ಆಗಿರ್ಬೋದು, ಧ್ರುವಂತಾದ್ರೂ ಆಗಿರ್ಬೋದು, ಬೇರೆಯವರು ಯಾರಾದರೂ ಆಗಿರ್ಬೋದು, ಅದರಲ್ಲೂ ಮುಖ್ಯವಾಗಿ ರಿಷಾನು ಕೂಡ ಅಷ್ಟೇ, ಸುಮ್ಮ ಸುಮ್ಮನೆ ಹೋಗ್ಬಿಟ್ಟು ಅವ್ನಿಗೆ ಕೆಣಕ್ತಿದ್ದಾಳೆ, ನಾಚಿಕೆ ಆಗೋದಿಲ್ವಾ? ಹೋಗ್ಬಿಟ್ಟು ಕಾವು ಯಾವಾಗ ನೋಡಿದ್ರು ಕಾವು ಕಾವು ಅಂತಿರ್ತಾನೆ ಅಂತ ನಿನಗೆ ತೊಗೊಂಡೋಗ್ಬಿಟ್ಟು ಅಲ್ಲಿ ಹೇಳ್ಬೋದಾ? ಅವ್ನು ಅಂದ ಅಲ್ಲಿ ಚಂದ್ರು ಡಾರ್ಲಿಂಗ್, ಸುದಿ ಡಾರ್ಲಿಂಗ್, ನೀನು ಹೋಗಲ್ವಾ ಅಂತ. ಅದ ಅದು ಹೇಳಿದ್ರೆ ಸಾಕು, ಉರ್ಕೊ ಉರ್ಕೊಂಡ್ಬಿಡ್ತಾಳೆ, ಏ ಹೋಗಲೇ ಬಾರಲೇ ಅಂತಾಳೆ. ಅಂಡ್ ಅದಾದ್ಮೇಲೆ ಧ್ರುವಂತ ಹತ್ರ ಹೋಗಿ ಕಾವ್ಯ ಹೇಳ್ತಾರೆ, ನಾನು ಆಲ್ರೆಡಿ ಲಾಸ್ಟ್ ಟೈಮ್ ಹೇಳ್ತಾ ಇದ್ದೆ, ನನ್ನ ಹೆಸರು ಇನ್ನೊಂದ್ಸರಿ ತೊಗೋಬೇಡಿ, ಇನ್ನೊಂದ್ಸರಿ ತೊಗೊಂಡ್ರೆ ಸರಿಗಿರಲ್ಲ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬಂತು. ಬಟ್ ಸ್ಪಂದನ ಅವರು ಅಟ್ಲೀಸ್ಟ್ ಅವ್ರ ಪರವಾಗಿ ನಿಂತ್ಕೊಂಡ್ರು, ಕಾವ್ಯ ಪರವಾಗಿ. ಅವರು ಅನ್ನುವಂಥ ತಪ್ಪಾಗುತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ತಪ್ಪಾಗುತ್ತೆ ಅದು. ಬಟ್ ನಾನು ಆ ಥರ ಹೇಳಿರುವಂಥದ್ದಲ್ಲ, ನಾನು ಕೆಟ್ಟ ಅರ್ಥದಲ್ಲಿ ಹೇಳಿಲ್ಲ. ಆ ತಂಗಿ ಅಂತ ಅನ್ಕೋಬೋದು, ಆ ಹಾಗೆ ಫ್ರೆಂಡ್ ಅಂತ ಅನ್ಕೋಬೋದು, ಹಾಗೆ ಹೀಗೆ ಅಂತೆಲ್ಲ ಪುಂಗ್ತಾ ಇದ್ದ. ಬಟ್ ಅವ್ನು ಯಾವ ಅರ್ಥದಲ್ಲಿ ಹೇಳಿದಾನಂತ ಎಲ್ಲರೂ ಕೂಡ ಗೊತ್ತಿರುವಂಥದ್ದೇನೆ. ಸೊ ಕೊನೆಗೆ ಅಲ್ಲಿ ಜೈಲಿಗೆ ನಮ್ಮ ಗಿಲ್ಲಿ ಹೋಗ್ತಾನೆ. ಒಂದು ರೀತಿಯಲ್ಲಿ ಜೈಲಿಗೆ ಒಂಥರ ಕಳೆ ಬಂತು ಅಂತ ಹೇಳ್ಬೋದು. ಸೊ ಆ ರೀತಿಯಲ್ಲಿ ನಮ್ಮ ಗಿಲ್ಲಿದ ಹವಾ ಇತ್ತು ಅಂತ ಹೇಳ್ತೀನಿ. ಓಕೆ, ಒಬ್ಬ ಉತ್ತಮವಂತ ಕಂಟೆಸ್ಟೆಂಟ್ನ ತೊಗೊಂಡು ಕಳಪೆಗೆ ಹಾಕಿದ್ದಾರೆ, ಕಳಪೆ ಆಗುವಂತನ ತಂದು ಇಲ್ಲಿ ಉತ್ತಮ ಹಾಕಿದ್ರು ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ವೀಕಲ್ಲೂ ಹಾಗೆ ಆಗಿತ್ತು, ನಮ್ಮ ಯಾರೋ ರಘು ಅವರು ಕೂಡ ಹಂಗೆ ಮಾಡಿದ್ರು. ಅಲ್ಲಿ ಗಿಲ್ಲಿ ಕ ಚಂದ್ರಪ್ರಭಾ ಅಂತ ಬಂದಾಗ ಸೊ ಗಿಲ್ಲಿಗೆ ನಾಮಿನೇಟ್ ಮಾಡಿದ್ರು, ಚಂದ್ರಪ್ರಭಾಗೆ ಸೇವ್ ಮಾಡಿದ್ರು. ಗೊತ್ತಿಲ್ಲ, ಈ ಸರಿ ಚಂದ್ರಪ್ರಭಾನ ಹಂಗೆ ಗೇಟಿಂದ ಆಚೆ ಕಳಿಸ್ಬಿಡಿ, ಹಂಗೆ ಕಳಿಸ್ಬಿಡಿ ಹೇಳ್ತೀನಿ ಅವನಿಗೆ, ವೇಸ್ಟ್ ಫೆಲೋ ತಂದ್ಬಿಟ್ಟು. ಜೊತೆ ಜೊತೆಗೆ ಇರ್ತಾನೆ ಗಿಲ್ಲಿ ಜೊತೆಗೆ, ಕಾವ್ಯ ಜೊತೆಗೆ, ಅವ್ರ ಬೆನ್ನಿಗೆನೇ ಗೂಟ ಇಡ್ತಾನೆ. ಇಂಥ ಫ್ರೆಂಡ್ ಇದ್ದರೂ ಅಷ್ಟೇ, ಇಲ್ಲಿ ಇಲ್ಲಿ ಇಲ್ಲ ಅಂದರೂ ಅಷ್ಟೇ, ಎರಡು ತಲೆ ಹಾವಿದ್ದಂಗೆ ಅವನು. ಓಕೆ, ಸೊ ಇಷ್ಟಿತ್ತು ಇವತ್ತಿನ ಒಂದು ಎಪಿಸೋಡ್ನ ರಿವ್ಯೂ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.